ಜನರನ್ನು ಮೆಚ್ಚಿಸ್ಕೊಂಡು ಟಿವಿಯಲ್ಲಿ ಬರ್ಬೇಕಂದ್ರೆ ಮಾತ್ರ ಆಗ್ತದೆ ಇಲ್ಲಿ ಕೂತ್ಕೊಂಡು. ನಿಮ್ಮ ಪ್ರಶ್ನೆ ಕೇಳಿ, ಬರೀ ಮೀಡಿಯಾದಲ್ಲಿ ಬರ್ಬೇಕಂದ್ರೆ ಮುಗಿಸ್ಬೇಕಲ್ಲ, ಉತ್ತರ ಕೊಡಿ.
ಅದೇ ಹೇಳಿದಲ್ಲ, ಕಳೆದ 3 ವರ್ಷದಲ್ಲಿ ಯಾವುದೇ ರೀತಿಯ ನಗರಸಭೆ ವ್ಯಾಪ್ತಿಗೆ ಪರ್ಯಾಯಕ್ಕೆ
ಯಶ್ಪಾಲ್, ನಿಮ್ಮ ಪ್ರಶ್ನೆಯನ್ನು ನೀವು ಹರಿಕತೆ ಕೂತ್ಕೊಂಡು ಹೇಳಿದ್ರೆ
7
25 ಕೋಟಿ ರೂಪಾಯಿ ಅನುದಾನ ಕೊಡುತ್ತೆ.
ಆಗ್ತದೆ ಇಲ್ಲಿ?
ಅದರಿಂದಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೃಷ್ಟಿಯಲ್ಲಿ ಕನಿಷ್ಠ ಒಂದು 50 ಕೋಟಿ ಆದರೂ ಕೂಡ ನಗರ
ಅವತ್ತಿನ ಸ್ಟೋರಿಯಲ್ಲಿ ಇಲ್ಲಿ ಕೂತು ಕ್ವಶನ್ ಅವ್ರಿಗೆ ನಿಮ್ಮ ಪ್ರಶ್ನೆ ಏನು? ನಿಮ್ಗೆ ಏನು ಪ್ರಶ್ನೆ ಕೇಳಿ.
ನೀನ್ ಮಾಡಿ ತಾನೆ
ಭಾಗದಲ್ಲಿ ಹಾನಿಯಾದ
ನೀವು ಇಲ್ಲಿ ಕೂತು ಸುಮ್ಮನೆ ಮಾತಾಡಿದ್ರೆ ಏನು ನಿಮ್ಗೆ ಲಾಭ ಪ್ರಯೋಜನ ಆಗುದಿಲ್ಲ.
ಸೈನ್ ಆಗಿದ್ದೀನೋ ಇಲ್ವಾ?
ನಗರ ಭಾಗದಲ್ಲಿ ಹಾನಿಯಾದ ರಸ್ತೆಗಳಿಗೆ ಪುನರ್ ನಿರ್ಮಾಣಕ್ಕೆ
ಆಪ್ಕ ಆಶೀರ್ವಾದ.
ಅದನ್ನು ಕೇಳಿ, ಅದು ಬಿಟ್ಟು ಬೇರೆ ಎಲ್ಲ ಮಾತಾಡಿದ್ರ ನೀವು.
ಅನುದಾನವನ್ನು ನೀಡಬೇಕಾಗಿ
ನಿಮ್ಮ ಶಕ್ತಿ.
ಆಯ್ತು, ಎಂತ ಮಾಡುದು ಈಗ?
ದಯವಿಟ್ಟು ಒಂದು ಮಾಡಿಕೊಡಿ ಸಚಿವರೇ.
ಇಲ್ಲಿ ಕೂತ್ಕೊಂಡು ಮನಸ್ಸು ಮಾಡ್ಲಿಕ್ಕೆ ಆಗ್ತದ? ಆಯ್ತು ಯಶ್ಪಾಲ್ ಸುವರ್ಣ,
ಬರೀ ಆಶ್ವಾಸನೆ ಬೇಡ, ಮಾಡಿಕೊಡಿ.
ಆಯ್ತು ಯಶ್ಪಾಲ್ ಸುವರ್ಣ.
ಮಾನ್ಯ ಸಭಾಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಇಲ್ಲ ತಿರ್ಗಾ ಹಂಗಂದೆ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 980 ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ರವರ ಹತ್ರ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉಡುಪಿ ಜಿಲ್ಲೆಯ ಜಿಲ್ಲಾ ಕೇಂದ್ರವಾಗಿ ಉಡುಪಿ ನಗರಸಭೆ ಬರ್ತದೆ. ಸುಮಾರು ನನ್ನ ಕ್ಷೇತ್ರದ 60% ಉಡುಪಿ ನಗರಸಭೆ ವ್ಯಾಪ್ತಿಗೆ ಬರ್ತದೆ. ಕಳೆದ 3 ಮಳೆಗಾಲದಲ್ಲಿ 23, 24 ಮತ್ತು 25ರಲ್ಲಿ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗಿ ಇವತ್ತು ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಇರ್ಬೋದು, ಚರಂಡಿಗಳು ಕೂಡ ನೆಲ ಕಚ್ಚಿ ಹೋಗಿ ಇವತ್ತು ಜನಸಾಮಾನ್ಯರಲ್ಲಿ ನಡೆದಾಡಲಿಕ್ಕಾಗಲಿ ವಾಹನದಲ್ಲಿ ಹೋಗಲಿಕ್ಕೆ ಕಷ್ಟ ಸಾಧ್ಯವಾಗ್ತದೆ. ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಅಧ್ಯಕ್ಷ ಗೊತ್ತಿದ್ದಾಗೆ ನಮ್ಮ ಭಾಗ ಒಂದು ಕಡೆ ಸಮುದ್ರ ಆಗಿದ್ದರೆ ಇನ್ನೊಂದು ಕಡೆ ಅತಿ ಹೆಚ್ಚು ನದಿ ಇರ್ಬೋದು, ಇನ್ನೂ ನಮ್ಮ ಬ್ಯಾಕ್ ವಾಟರ್ ಇರುವಂಥ ಪ್ರದೇಶಗಳು. ಅದರಿಂದಾಗಿ ಅತಿ ಹೆಚ್ಚು ಮಳೆಯಿಂದ ಈಗಾಗಲೇ ವರದಿ ಪ್ರಕಾರ ಸುಮಾರು 100 ಕೋಟಿಗೂ ಮಿಕ್ಕಿದ ಈ ಒಂದು ಹಾನಿಗಳಾದ ಬಗ್ಗೆ ಈಗಾಗಲೇ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ವರದಿಯನ್ನು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆ ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ಒಂದು ಕಡೆ ಮಲ್ಪೆ ಮೀನುಗಾರಿಕೆ ಬಂದರಿರ್ಬೋದು, ಇನ್ನೊಂದೆಡೆ ಉಡುಪಿ ಶ್ರೀಕೃಷ್ಣ ಮಠ, ಮಣಿಪಾಲದ ಶಿಕ್ಷಣ ಸಂಸ್ಥೆಗಳಿಗೆ ಬಹಳಷ್ಟು ಜನಸಾಮಾನ್ಯರು ಇವತ್ತು ಪ್ರವಾಸಿಗರು ಬರ್ತಾರೆ.
ಆಯ್ತಾ, ಏನ್ ಪ್ರಶ್ನೆ ಏನು Yashpal? What's the question?
ಅದರಿಂದ ನಮ್ಮ ವಿನಂತಿ ಮಾನ್ಯ ಸಚಿವರೇ, ಇವತ್ತು ಜನಸಾಮಾನ್ಯರು ದಿನನಿತ್ಯ ನಗರಸಭಾ ಸದಸ್ಯರು ಇರ್ಬೋದು, ನಮ್ಮ ನಗರಸಭಾ ಅಧ್ಯಕ್ಷರ ನಮ್ಮ ಮನೆ ಬಾಗಿಲಿಗೆ ಬಂದು ಇವತ್ತು ಯಾವುದೇ ಒಂದು ಪ್ಯಾಚ್ ವರ್ಕ್ ಕಾಮಗಾರಿಗಳಿಗೆ ಅನುದಾನ ಇಲ್ಲದೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಿಲ್ಲ.
ಅಲ್ಲ ಸರಿಯಪ್ಪ, ಪ್ರಶ್ನೆ ಏನು? What's the question?
ಅದರಿಂದಾಗಿ ನನ್ನ ವಿನಂತಿ, ಮುಂದಿನ ತಿಂಗಳು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಇತಿಹಾಸ ಪ್ರಸಿದ್ಧ ನಾಡಹಬ್ಬ ಪರ್ಯಾಯ ಉತ್ಸವ ಕೂಡ ಜರುಗಲಿಕ್ಕಿದೆ. ಈ ಹಿಂದೆ ನಮ್ಮ ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಇರುವಾಗ ಪ್ರತಿ ಪರ್ಯಾಯಕ್ಕೆ
ಕಾಲಿಂಗ್ ಅಟೆನ್ಷನ್ ಎರಡೈತೆ.
Yashpal, ನಿಮ್ಮ ಪ್ರಶ್ನೆಯನ್ನು ನೀವು ಹರಿಕತೆ ಕೂತ್ಕೊಂಡು ಹೇಳಿದ್ರೆ ಆಗ್ತದೆ
7
25 ಕೋಟಿ ರೂಪಾಯಿ ಅನುದಾನ ಕೊಡುತ್ತೆ.
ಇಲ್ಲಿ?
ಅದರಿಂದಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೃಷ್ಟಿಯಲ್ಲಿ ಕನಿಷ್ಠ ಒಂದು 50 ಕೋಟಿ ಆದರೂ ಕೂಡ ನಗರ
ಅವತ್ತಿನ ಸ್ಟೋರಿಯಲ್ಲಿ ಇಲ್ಲಿ ಕೂತು ಕ್ವಶನ್ ಅವ್ರಿಗೆ ನಿಮ್ಮ ಪ್ರಶ್ನೆ ಏನು? ನಿಮ್ಗೆ ಏನು ಪ್ರಶ್ನೆ ಕೇಳಿ.
ನೀನ್ ಮಾಡಿ ತಾನೆ
ಭಾಗದಲ್ಲಿ ಹಾನಿಯಾದ
ನೀವು ಇಲ್ಲಿ ಕೂತು ಸುಮ್ಮನೆ ಮಾತಾಡಿದ್ರೆ ಏನು ನಿಮ್ಗೆ ಲಾಭ ಪ್ರಯೋಜನ ಆಗುದಿಲ್ಲ.
ಸೈನ್ ಆಗಿದ್ದೀನೋ ಇಲ್ವಾ?
ನಗರ ಭಾಗದಲ್ಲಿ ಹಾನಿಯಾದ ರಸ್ತೆಗಳಿಗೆ ಪುನರ್ ನಿರ್ಮಾಣಕ್ಕೆ
ಆಪ್ಕ ಆಶೀರ್ವಾದ.
ಅದನ್ನು ಕೇಳಿ, ಅದು ಬಿಟ್ಟು ಬೇರೆ ಎಲ್ಲ ಮಾತಾಡಿದ್ರ ನೀವು.
ಅನುದಾನವನ್ನು ನೀಡಬೇಕಾಗಿ ವಿನಂತಿ ಮಾಡ್ತೇನೆ. ಅದರ ಜೊತೆಗೆ ಉಡುಪಿ ನಗರಕ್ಕೆ ಒಂದು ಹೊಸ UGD ಯೋಜನೆ, ಅದೇ ರೀತಿ ಈಗಾಗಲೇ ನಮ್ಮ ಉಡುಪಿಯ ನಗರಸಭೆಯನ್ನು ಮೇಲ್ದರ್ಜೆಗೇರಿಸುವ ಒಂದು ಪ್ರಸ್ತಾವನೆ ಇತ್ತು.
ಮಂತ್ರಿ ಉತ್ತರ.
ಈಗಾಗಲೇ ಎಲ್ಲ ಅರ್ಹತೆಗಳು ಉಡುಪಿ ನಗರಸಭೆಗೆ ಇರ್ಲಿಕ್ಕೆ ಹೋಗಿ ಮಾಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.
ಎಂತ ಯಶ್ಪಾಲ್, ನೀವು ಪ್ರಶ್ನೆ ಕೇಳ್ತೀರಿ, ಇಲ್ಲಿ ಏನ್ ಚರ್ಚೆ ಮಾಡ್ತೀರಿ ಸುಮ್ಮನೆ ಯಾಕೆ ಜನರನ್ನು ಮೆಚ್ಚಿಸ್ಕೊಂಡು ಟಿವಿಯಲ್ಲಿ ಬರ್ಬೇಕಂದ್ರೆ ಮಾತ್ರ ಆಗ್ತದೆ ಇಲ್ಲಿ ಕೂತ್ಕೊಂಡು. ನಿಮ್ಮ ಪ್ರಶ್ನೆ ಕೇಳಿ, ಬರೀ ಮೀಡಿಯಾದಲ್ಲಿ ಬರ್ಬೇಕಂದ್ರೆ ಮುಗಿಸ್ಬೇಕಲ್ಲ, ಉತ್ತರ ಕೊಡಿ.
ಅದೇ ಹೇಳಿದಲ್ಲ, ಕಳೆದ 3 ವರ್ಷದಲ್ಲಿ ಯಾವುದೇ ರೀತಿಯ ನಗರಸಭೆ ವ್ಯಾಪ್ತಿಗೆ ಫ್ಲಡ್ ಡ್ಯಾಮೇಜ್ ಅಲ್ಲಿ ಇರ್ಬೋದು, ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನಗಳು ಬಿಡುಗಡೆ ಆಗಿಲ್ಲ.
ಕೆಲಸ ಆಗ್ಬೇಕಲ್ಲ, ಏನು ಆಗ್ತದ? ಏನು ಪ್ರಯೋಜನ ಆಗುದು ಇದರಿಂದ? ಅಷ್ಟನ್ನು ಕೇಳಿ, ಅನುದಾನ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಉಡುಪಿಗೆ ಒಳ್ಳೆ ಅನುದಾನನೇ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಕೇಳಿದರೆ SFCಲಿ 2023ರಲ್ಲಿ SFC ಮುಕ್ತ ನಿಧಿಯಲ್ಲಿ 2 ಕೋಟಿ 11 ಲಕ್ಷ, ಕುಡಿಯೋ ನೀರಿಗೆ 10 ಲಕ್ಷ. 2024ರಲ್ಲಿ 2 ಕೋಟಿ 64 ಲಕ್ಷ ಮತ್ತು ಕುಡಿಯೋ ನೀರಿಗೆ 8,23,000. 25ರಲ್ಲಿ 2 ಕೋಟಿ 16 ಲಕ್ಷ ಮತ್ತು ಕುಡಿಯೋ ನೀರಿಗೆ 9.44 ಲಕ್ಷ. ಒಟ್ಟು ಸಭಾಧ್ಯಕ್ಷರೇ SFCಲಿ 7 ಕೋಟಿ ದುಡ್ಡು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಕುಡಿಯೋ ನೀರಿಗೆ 27 ಕೋಟಿ 27 ಲಕ್ಷ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು 15 ಹಣಕಾಸು ಆಯೋಗದ ಅನುದಾನದ ಅಡಿಯಲ್ಲಿ 3 ವರ್ಷಗಳಿಂದ 23ಕ್ಕೆ 5 ಕೋಟಿ 14 ಲಕ್ಷ, 23-24ಕ್ಕೆ 543 ಲಕ್ಷ, ಆಮೇಲೆ 25ಕ್ಕೆ 572. ಇದು ಬೇರೆ ಸಭಾಧ್ಯಕ್ಷ. ಈ ಹಣವನ್ನು ಬೇರೆ ಹೇಳ್ಬಿಡ್ತೀನಿ, ಆಮೇಲೆ ಕೇಳಿ, ಆಮೇಲೆ ಹೇಳ್ಬಿಡ್ತೀನಿ.
ಮಾನ್ಯ ಸಚಿವರೇ, ತಾವ
ಆಮೇಲೆ ಸಭಾಧ್ಯಕ್ಷರೇ, ಇದೆಲ್ಲ ಆದಮೇಲೆ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಅಂತ 4 ಯೋಜನೆ ಅಡಿಯಲ್ಲಿ 22-23ನೇ ಸಾಲಿನಲ್ಲಿ ಸುಮಾರು 40 ಕೋಟಿ ರೂಪಾಯಿಗಳು ಇದಕ್ಕೆ ಮಂಜೂರಾಗಿರ್ತದೆ ಸಭಾಧ್ಯಕ್ಷರೇ. ಅದಾದ ನಂತರ 15 ಹಣಕಾಸಿನಲ್ಲಿ ಮತ್ತೆ ಸಭಾಧ್ಯಕ್ಷರೇ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಸಹ SBML ಸಹ ನಾವು ಹಣವನ್ನು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಈ SFCಲಿ 23ರಲ್ಲಿ 514 ಲಕ್ಷ, 24ರಲ್ಲಿ 543 ಮತ್ತು 25ರಲ್ಲಿ 286 ಲಕ್ಷ ಸಭಾಧ್ಯಕ್ಷರೇ. ಮತ್ತು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ 15 ಕೋಟಿ ಬಿಡುಗಡೆ ಆಗಿತ್ತು. 15 ಕೋಟಿ ರೂಪಾಯಿ ಸಹ ಈ 3 ವರ್ಷದಲ್ಲಿ ಖರ್ಚು ಮಾಡಿದ್ದೀವಿ ಸಭಾಧ್ಯಕ್ಷರೇ, ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ಸಿಪಾಲಿಟಿಗೆ ಸಭಾಧ್ಯಕ್ಷರೇ. ಮತ್ತು ಬಾಕಿ ಇರೋ ಅನುದಾನ ಸಭಾಧ್ಯಕ್ಷರೇ, SFCಲಿ 15 ಹಣಕಾಸು ಯೋಜನೆಯಲ್ಲಿ ಒಂದನೇ ಕಂತು 2 ಕೋಟಿ 86 ಲಕ್ಷ ಹಣ ಬಂದೈ ಸಭಾಧ್ಯಕ್ಷ, ಈಗಾಗಲೇ ಬಿಡುಗಡೆ ಮಾಡಿ ಅಲ್ಲಿ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಇನ್ನು ಎರಡನೇ ಕಂತಿನ ಹಣ ಕೇಂದ್ರ ಸರ್ಕಾರದಿಂದ ಬರ್ಬೇಕು ಸಭಾಧ್ಯಕ್ಷ. ಅದಕ್ಕೆ ಈಗಾಗಲೇ ಪತ್ರ ವ್ಯವಹಾರ ನಡೆಸಿದ್ದೀವಿ ಸಭಾಧ್ಯಕ್ಷರೇ.
ಮಾನ್ಯ ಸಚಿವರು,
ಹೇಳ್ಬಿಡ್ತೀನಿ ಒಂದು ನಿಮಿಷ ಸರ್. ಈ ಹಣ ಬಂದಮೇಲೆ ಆ ಹಣವನ್ನು ಸಹ ಅವ್ರಿಗೆ ಕೊಡಲಿಕ್ಕೆ ನಾವು ಕ್ರಮವನ್ನು ತಗೋತೀವಿ ಸಭಾಧ್ಯಕ್ಷರೇ. ಈಗ ಕಾಲ ಕಾಲಕ್ಕೆ ನಾವು ಉಡುಪಿ ನಗರಸಭೆಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ. ಇದೆಲ್ಲ ಆದಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಗರಾಭಿವೃದ್ಧಿ ಕೋಶ ಉಡುಪಿ ಸುಮಾರು 1 ಕೋಟಿ 20 ಲಕ್ಷ ಬಿಡುಗಡೆಗೆ ಅನುದಾನ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಈ ಅನುದಾನವನ್ನು ಎಲ್ಲಿಂದ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಇದು ಪ್ರಸ್ತಾವನೆ ನಮ್ಮ DM ಇಲ್ಲಿ ಅಲ್ಲಿ ಪಾಸಾದ ತಕ್ಷಣ ಆ ದುಡ್ಡನ್ನು ಸಹ ಅವರು ಕೊಡಿಸ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.